ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಾವಿವತ್ತು <clears throat> ಇಲ್ಲಿ ದಾಂಡೇಲಿರ್ತಕ್ಕಂಥ ಒಂದು ರಿಸಾರ್ಟ್ನಲ್ಲಿದ್ದೇವೆ. ಬೆಳಗ್ಗೆ ವಾಕಿಂಗ್ ಮಾಡುವಾಗ ಒಂದು ಅದ್ಭುತ ಔಷಧಿ ಸಸ್ಯ ನನ್ನ ಕಣ್ಣಿಗೆ ಬಿತ್ತು. ಇದರ ಹೆಸರು ಕದಂಬ ಅಂಥೇಳಿ. ತಾವಿಲ್ಲಿ ನೋಡ್ಬೋದು, ಸುಂದರವಾದಂತಹ ಹಣ್ಣನ್ನು ತಾವಿಲ್ಲಿ ನೋಡ್ಬೋದು. ಇದರ ಮಹತ್ವ, ಇದೊಂದು ಅತ್ಯಂತ ಶ್ರೇಷ್ಠ ಔಷಧಿ ದ್ರವ್ಯ ಆಗಿದೆ. ನಾವು ಪಾರ್ವತಿ ದೇವಿಯನ್ನು ಕದಂಬವಾಸಿನಿ ಅಂತೇಳಿ ಕರಿತಾ ಇದ್ದೇವೆ. ಅಂತಂದರೆ ಈ ಒಂದು ವೃಕ್ಷದಲ್ಲಿ ಸಾಕ್ಷಾತ್ ಆ ಶಕ್ತಿ ಸ್ವರೂಪಿಣಿ ದೇವಿ ನೆಲೆಸಿರ್ತಾಳೆ ಅಂಥೇಳಿ ಒಂದು ಪ್ರತೀತಿ. ಅದರ ಜೊತೆಗೆ ಇದರ ಒಂದು ಔಷಧಿ ಗುಣಗಳನ್ನ ತಮಗೆ ಹೇಳಬೇಕಾದ್ರೆ, ಇದೊಂದು ಅತ್ಯಂತ ಶ್ರೇಷ್ಠ ಔಷಧಿ ದ್ರವ್ಯ. ಇದನ್ನು ಆಯುರ್ವೇದದಲ್ಲಿ ಶುಕ್ರಶೋಧಕ ದ್ರವ್ಯಗಣದಲ್ಲಿ ಚರಕಾಚಾರ್ಯರು ಗುರುತಿಸಿರ್ತಾರೆ. ಈ ಶುಕ್ರಶೋಧಕ ದ್ರವ್ಯದ ಒಂದು ಉಪಯೋಗ ಏನಪ್ಪ ಅಂತಂದ್ರೆ, ಇದು ವಂಶದಿಂದ ವಂಶಕ್ಕೆ ಪ್ರಸರಣ ಆಗತಕ್ಕಂತಹ ಹಲವಾರು ದೋಷಗಳನ್ನು, ಹಲವಾರು ರೋಗಗಳನ್ನು ತಡೀತಕ್ಕಂತಹ ಶ್ರೇಷ್ಠ ಔಷಧಿ ಗಿಡವಾಗಿದೆ. ಈ ಒಂದು ಫಲದ ಈ ಒಂದು ಫಲದ ನಿರ್ಯಾಸ ಅಂತ ಕರಿತೀವಿ. ಅಂಟಿನ ಥರ ಒಂದು ಔಷಧಿ ದ್ರವ್ಯ ಬರ್ತದೆ. ಆ ದ್ರವ್ಯವನ್ನು ಉಪಯೋಗ ಮಾಡ್ತಕ್ಕಂಥದ್ದು ನಾವು ಹಲವಾರು ಪೇಷಂಟ್ಗಳಲ್ಲಿ ಕೊಟ್ಟು ಇದರ ರಿಸಲ್ಟನ್ನು ನಾವು ಪಡೆದುಕೊಂಡಿರ್ತಾ ಪಡೆದುಕೊಂಡಿದ್ದೇವೆ. ಇದರ ಹೆಸರು ಕದಂಬ ಅಂಥೇಳಿ, ಕದಂಬ ಅಂಥೇಳಿ. ಇದನ್ನು ಉಳಿಸಿ ಬೆಳೆಸಬೇಕಾಗಿರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಧನ್ಯವಾದಗಳು.
Kadamba tree.
ಬೃಹತ್ ವೃಕ್ಷವಾಗಿ ಬೆಳೆಯುವಂತಹ ಈ ಒಂದು ಔಷಧಿ ದ್ರವ್ಯ, ಔಷಧಿ ಗಿಡ ಅತ್ಯಂತ ಉಪಯುಕ್ತವಾದ ಉಪಯುಕ್ತವಾಗಿದೆ.
Thank you sir.
ಆಗಲೇ ಹೇಳಿದ ಹಾಗೆ ಇದು ಶುಕ್ರಶೋಧನ ಗಣದಲ್ಲಿ ಗುರುತಿಸಿರುವುದಷ್ಟೇ ಅಲ್ಲದೆ ವೇದನಾಸ್ಥಾಪನ ಗಣದಲ್ಲಿಯೂ ಸಹಿತ ಗುರುತಿಸಲ್ಪಟ್ಟಿದೆ. ಅಂದರೆ ಇದು the group of the herbs that are used for pain relief ಅಂತಂದ್ರೆ ನೋವನ್ನು ಕಡಿಮೆ ಮಾಡ್ತಕ್ಕಂತಹ ಔಷಧಿ ಸಸ್ಯಗಳಲ್ಲಿ ಇದು ಒಂದು ಅನ್ನುವಂಥದ್ದು. ಇದರ ಉಪಯುಕ್ತ ಭಾಗಗಳು ಯಾವುದಪ್ಪ ಅಂತಂದ್ರೆ ಇದರ ತೊಗಟೆ ಹಾಗೂ ಹಣ್ಣುಗಳು. ಈ ಮರದ ತೊಗಟೆಯ ಚೂರ್ಣವು ಹಾಗೂ ಎಲೆಗಳ ಚೂರ್ಣವು ಇದು ಜ್ವರವನ್ನು ನಿಯಂತ್ರಣ ಮಾಡಲು, ಗಾಯಗಳನ್ನು ಸ್ವಚ್ಛಗೊಳಿಸಲು, ಚರ್ಮದ ಕಾಯಿಲೆಗಳಲ್ಲಿ ಹಾಗೂ ಇದು ಆ್ಯಂಟಿ ಬ್ಯಾಕ್ಟೀರಿಯಾ ಆಗಿಯೂ ಸಹಿತ ಬಹಳಷ್ಟು ಉಪಯುಕ್ತವಾದಂಥದ್ದು ಆಗಿದೆ. I B S ಅಂಥೇಳಿ ಕರಿತೀವಿ, ಇರಿಟೇಬಲ್ ಬಾವೆಲ್ ಸಿಂಡ್ರೋಮ್, ಪಚನ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಒಂದು ಕಾಯಿಲೆ. ಅದನ್ನು ಆಯುರ್ವೇದದಲ್ಲಿ ಗ್ರಹಣಿ ಅಂಥೇಳಿನೂ ನಾವು ಕರಿಬಹುದು. ಈ ಒಂದು ರೋಗದಲ್ಲಿಯೂ ಸಹಿತ ಈ ಕದಂಬ ಸಸ್ಯದಿಂದ ತಯಾರಿಸಿದಂತಹ ಔಷಧ ಬಹಳಷ್ಟು ಉಪಯುಕ್ತವಾಗಿದೆ.